SIT ಗೆ ಪತ್ರ ಬರೆದ ಸೌಜನ್ಯ ತಾಯಿ, ಮುಸುಕುಧಾರಿ ಮಂಪರು ಪರೀಕ್ಷೆಗೆ ಒತ್ತಾಯ. ಎಸ್, ಸೌಜನ್ಯಾಳ ಮೃತದೇಹವನ್ನ ಹೂತು ಹಾಕುವ ಸಂಚು ನಡೆದಿರುವ ಸಾಧ್ಯತೆ ಇತ್ತೆಂಬುದು ಮುಸುಕುಧಾರಿ ಸಂದರ್ಶನದಿಂದ ತಿಳಿದು ಬಂದಿದೆ. ಸತ್ಯಾಂಶ ಹೊರಬರಬೇಕಾದ್ರೆ ಮುಸುಕುಧಾರಿಯನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಎಂದು ಸೌಜನ್ಯ ತಾಯಿ SIT ಗೆ ಮನವಿ ಮಾಡಿದ್ದಾರೆ. ಎಸ್, ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿತ ಮುಸುಕುದಾರಿಯನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಿ ಅಸಹಜ ಸಾವುಗಳ ತನಿಖೆ ನಡೆಸುತ್ತಿರುವ ವಿಶೇಷ ತನಿಖಾ ತಂಡಕ್ಕೆ ಸೌಜನ್ಯ ಅವರ ತಾಯಿ ಕುಸುಮಾವತಿ ಪತ್ರ ಬರೆದಿದ್ದಾರೆ. 2012ರಲ್ಲಿ ತಮ್ಮ ಮಗಳು ಸೌಜನ್ಯ ಮೇಲೆ ದುಷ್ಕರ್ಮಿಗಳು ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ. ಘಟನೆ ನಡೆದು 13 ವರ್ಷ ಕಳೆದರೂ ಪೊಲೀಸರು ನಿಜವಾದ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ವಿಫಲರಾಗಿದ್ದಾರೆ. ಇನ್ನು ಪ್ರಸ್ತುತ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿರುವ ಕುರಿತು ಹೇಳಿಕೆ ನೀಡಿದ್ದ ಸಾಕ್ಷಿ ದೂರುದಾರ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಈ ಮುಸುಗುದಾರಿಯೇ ಧರ್ಮಸ್ಥಳದಲ್ಲಿ ಮೃತದೇಹ ವಿಲೇವಾರಿ ಮಾಡುತ್ತಿದ್ದ ವಿಷಯವು ನಾನು ಸೇರಿದಂತೆ ಹಲವರಿಗೆ ತಿಳಿದಿದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಸೌಜನ್ಯ ಪ್ರಕರಣದ ನಂತರ ಧರ್ಮಸ್ಥಳ ತೊರೆದಿದ್ದ ಎಸ್ ಮುಸುಕುದಾರಿಗೆ ಸೌಜನ್ಯ ಮೇಲೆ ನಡೆದ ಅತ್ಯಾಚಾರ, ಕೊಲೆ ಪ್ರಕರಣದ ಮಾಹಿತಿ ಇದ್ದರೂ ಆತ ನೀಡಿರುವ ಲಿಖಿತ ದೂರಿನಲ್ಲಿ ಏನನ್ನೂ ಹೇಳಿಲ್ಲ. 2014ರಲ್ಲಿ ಸೌಜನ್ಯ ಪ್ರಕರಣದ ನಂತರವೇ ಈ ವ್ಯಕ್ತಿ ಧರ್ಮಸ್ಥಳ ತೊರೆದಿದ್ದ. ಅಲ್ಲದೆ ಈತನೇ ಮಣ್ಣ ಸಂಕದಲ್ಲಿ ಹಲವಾರು ಶವಗಳನ್ನು ಹೂತಿರೋದಾಗಿ ಮಾಧ್ಯಮ ಒಂದಕ್ಕೆ ನೀಡಿರುವ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾನೆ. ಇನ್ನು ಸೌಜನ್ಯ ಹಂತಕರ ಕುರಿತು ಸಾಕ್ಷಿದಾರ ರವಿ ಪೂಜಾರಿ ಎಂಬಾತ ಮುಸುಕುದಾರಿಗೆ ಆರೋಪಿಗಳ ಬಗ್ಗೆ ಹೇಳಿದ್ದ ಎಂಬುದು ಆತನ ಸಂದರ್ಶನದಿಂದಲೇ ನನಗೆ ಗೊತ್ತಾಗಿದೆ. ಈಚೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ವಿಚಾರಣೆ ವೇಳೆ ಮುಸುಕುಧಾರಿಯ ಸಹೋದರಿ ಕೂಡ ಕೆಲ ಮಾಹಿತಿ ಹಂಚಿಕೊಂಡಿರುವುದು ಕೆಲವು ಮೂಲಗಳಿಂದ ತಿಳಿದು ಬಂದಿದೆ. ಹೀಗಾಗಿ ಮುಸುಕುಧಾರಿಯನ್ನು SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಬೇಕು ಎಂದು ಸೌಜನ್ಯ ತಾಯಿ ಕುಸುಮಾವತಿ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ದೂರಿನ ಬಳಿಕ ಅಧಿಕಾರಿಗಳು ಹಿಂಬರಹ ಕೊಟ್ಟಿದ್ದಾರೆ. ತಾವು ನೀಡಿದ ಅರ್ಜಿಯನ್ನ ಪರಿಶೀಲಿಸುತ್ತೇವೆ, ದೂರಿನ ಅಂಶಗಳ ಬಗ್ಗೆ SIT ತನಿಖೆಯ ವೇಳೆ ಪರಿಗಣಿಸುತ್ತೇವೆ ಎಂದು ಪೊಲೀಸ್ ಅಧಿಕಾರಿಗಳು ದೂರುದಾರಿಗೆ ತಿಳಿಸಿದ್ದಾರೆ. ದೂರಿನಲ್ಲಿ ಚಿನ್ನಯ್ಯನ ವಿರುದ್ಧ ತನಿಖೆಗೆ ಕುಸುಮಾವತಿ ಆಗ್ರಹಿಸಿದ್ದಾರೆ. 2014ರಲ್ಲಿ ಚಿನ್ನಯ್ಯ ಧರ್ಮಸ್ಥಳ ತೊರೆಯಲು ಸೌಜನ್ಯ ಕೊಲೆಯ ನಂತರದ ಘಟನೆಗಳೇ ಕಾರಣ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಗೆ ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಭೇಟಿ ನೀಡಿತ್ತು. ಆ ಅಧಿಕಾರಿಗಳು ಪಾಂಗಾಳಕ್ಕೆ ಬಂದು ಹೇಳಿಕೆ ಪಡೆದಿದ್ದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.